ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿಯ ಒಂಬತ್ತನೇ ದಿನದ ಶುಭಾಶಯಗಳು. ಇಂದು ನಾವು ನವರಾತ್ರಿಯ ಕೊನೆಯ ದಿನ ಅಂದರೆ ಮಹಾನವಮಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಪ್ರತಿದಿನಕ್ಕೂ ತನ್ನದೇ ಆದ ವಿಶೇಷತೆ ಇರುತ್ತದೆ. ಆದರೆ ಕೊನೆಯ ದಿನ ಅಂದರೆ ಮಹಾನವಮಿ ತುಂಬ ಮಹತ್ವವನ್ನು ಹೊಂದಿದೆ. ಈ ದಿನವನ್ನು ಆಯುಧ ಪೂಜಾ ದಿನ ಎಂದು ಕೂಡ ಕರೆಯುತ್ತಾರೆ. ಹಳೆಯ ಕಾಲದಲ್ಲಿ ಯೋಧರು ತಮ್ಮ ಆಯುಧಗಳನ್ನು ಪೂಜಿಸಿ ಯುದ್ಧಕ್ಕೆ ಸಿದ್ಧರಾಗುತ್ತಿದ್ದರು. ಆದರೆ ಇಂದಿನ ಕಾಲದಲ್ಲಿ ನಾವು ಕಾರು, ಬೈಕು, ಪುಸ್ತಕ, ಕಂಪ್ಯೂಟರ್, ಯಂತ್ರೋಪಕರಣ ಎಲ್ಲವನ್ನು ಪೂಜಿಸುತ್ತೇವೆ. ಇದರಿಂದ ನಮ್ಮ ಕೆಲಸಕ್ಕೆ ಶಕ್ತಿ, ಯಶಸ್ಸು ದೊರೆಯುತ್ತದೆ ಎಂಬ ನಂಬಿಕೆಯಿಂದ. ಇಷ್ಟೇ ಅಲ್ಲದೆ ಮಹಾನವಮಿಯಂದು ಸರಸ್ವತಿ ಪೂಜೆ ವಿಶೇಷವಾಗಿ ಮಾಡಲಾಗುತ್ತದೆ. ಈ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದು ಒಂದು ದೊಡ್ಡ ಸಂಪ್ರದಾಯ. ಓಂ ಅಥವಾ ಆ ಎಂಬ ಅಕ್ಷರವನ್ನು ಬರೆಯಿಸಿ ವಿದ್ಯಾಭ್ಯಾಸವನ್ನು ಆರಂಭಿಸುತ್ತಾರೆ. ಸರಸ್ವತಿ ದೇವಿಯ ಆಶೀರ್ವಾದದಿಂದ ಜ್ಞಾನ, ಬುದ್ಧಿ, ಕಲಿಕಾಶಕ್ತಿ ಹೆಚ್ಚುತ್ತದೆ ಎಂಬ ನಂಬಿಕೆಯಿದೆ. ಸ್ನೇಹಿತರೆ, ಮಹಾನವಮಿಯ ಮತ್ತೊಂದು ಮಹತ್ವವೆಂದರೆ ದೇವಿ ಮಹಿಷಾಸುರನ ಮೇಲೆ ವಿಜಯ ಸಾಧಿಸಿದ ದಿನ. ಇದು ಶಕ್ತಿಯ, ಧೈರ್ಯದ ಹಾಗೂ ಸತ್ಯದ ಜಯದ ಸಂಕೇತ. ಹಾಗಾಗಿ ಈ ದಿನದಂದು ಅಂದರೆ ಮಹಾನವಮಿಯ ದಿನ ಪಾಯಸ, ಬೇಳೆ ಹೋಳಿಗೆ, ಸಿಹಿ ತಿನಿಸುಗಳನ್ನು ತಯಾರಿಸಿ ದೇವಿಗೆ ನೈವೇದ್ಯ ಅರ್ಪಿಸುತ್ತಾರೆ. ಕೆಲವರ ಮನೆಗಳಲ್ಲಿ ಬೊಂಬೆಗಳ ಅಲಂಕಾರ, ಹೂವಿನ ಅಲಂಕಾರ ತುಂಬ ಸೊಬಗು ನೀಡುತ್ತದೆ. ಮಹಾನವಮಿಯ ದಿನದ ನಂತರ ಬರುವ ದಿನವೇ ವಿಜಯದಶಮಿ. ಈ ದಿನವನ್ನು ಹೊಸ ಕಾರ್ಯಗಳನ್ನು ಆರಂಭಿಸಲು ಅತ್ಯುತ್ತಮ ದಿನವೆಂದು ಪರಿಗಣಿಸುತ್ತಾರೆ. ಹೀಗಾಗಿ ಸ್ನೇಹಿತರೆ, ನವರಾತ್ರಿಯ ಕೊನೆಯ ದಿನವು ಕೇವಲ ಹಬ್ಬದ ಮುಕ್ತಾಯವಲ್ಲ, ಅದು ಜ್ಞಾನ, ಶಕ್ತಿ, ಧೈರ್ಯ ಮತ್ತು ಹೊಸ ಪ್ರಾರಂಭಗಳ ಸಂಕೇತವಾಗಿದೆ. ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ನವರಾತ್ರಿಯ ಒಂಬತ್ತನೇ ದಿನ ಅಂದರೆ ಮಹಾನವಮಿಯಂದು ಪೂಜಿಸುವ ದೇವಿಯ ರೂಪವೆಂದರೆ ಸಿದ್ಧಿದಾತ್ರಿಯಮ್ಮ ಅಥವಾ ಸಿದ್ಧಿದಾತ್ರಿ ದೇವಿ. ಬಣ್ಣ ಗುಲಾಬಿ ಬಣ್ಣ. ಪ್ರಸಾದ ಹಣ್ಣು ಅಥವಾ ಪಾಯಸ. ಸ್ತೋತ್ರ ಸಿದ್ಧಿದಾತ್ರೇ ನಮೋ ನಿತ್ಯಂ. ಪೂಜಾ ವಿಧಾನ ಸಂಪೂರ್ಣ ಅಲಂಕಾರ ಹಾಗೂ ಅರ್ಚನೆ. ಸಿದ್ಧಿದಾತ್ರಿ ದೇವಿಯ ಹಿನ್ನೆಲೆ: ದೇವತೆಗಳಿಗೆ ಸಿದ್ಧಿಗಳನ್ನು ಅಂದರೆ ಅಷ್ಟಸಿದ್ಧಿಗಳನ್ನು ನೀಡಿದ ದೇವಿ. ಸಿದ್ಧಿದಾತ್ರಿ ದೇವಿಯ ಮಹತ್ವ: ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಕೊನೆಯ ದಿನ ಪೂಜಿಸಲ್ಪಡುವ ದೇವಿ.
ಅರ್ಥ: ಸಿದ್ಧಿ ಎಂದರೆ ಶಕ್ತಿ ಅಥವಾ ಸಾಧನೆ, ಧಾತ್ರಿ ಎಂದರೆ ನೀಡುವವಳು. ಅಂದರೆ ಎಲ್ಲ ಸಿದ್ಧಿಗಳನ್ನು, ಜ್ಞಾನವನ್ನು, ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುವ ದೇವಿ. ಇವರು ಮೋಕ್ಷಪ್ರದಾಯಕಿ, ಅಂದರೆ ಅಂತಿಮ ವಿಮೋಚನವನ್ನು ನೀಡುವವಳು. ದೇವಿಯ ರೂಪ ವಿವರಣೆ: ಸಿದ್ಧಿದಾತ್ರಿ ದೇವಿ ಕಮಲಾಸನದಲ್ಲಿ ಕುಳಿತಿರುವಳು. ಈ ದೇವಿಗೆ ನಾಲ್ಕು ಕೈಗಳಿದ್ದು, ಒಂದು ಕೈಯಲ್ಲಿ ಚಕ್ರ, ಇನ್ನೊಂದರಲ್ಲಿ ಗದೆ, ಮೂರನೇ ಕೈಯಲ್ಲಿ ಶಂಖ, ನಾಲ್ಕನೇ ಕೈಯಲ್ಲಿ ಕಮಲದ ಹೂವು ಹಿಡಿದಿದ್ದಾಳೆ. ಸಿದ್ಧಿದಾತ್ರಿ ದೇವಿಯು ಶಾಂತಿಯ ಹಾಗೂ ಭಕ್ತಿಯ ಸಂಪೂರ್ಣ ಜ್ಞಾನದ ಸಂಕೇತ. ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುವುದರಿಂದ ಸಿಗುವ ಫಲ: ಭಕ್ತರಿಗೆ ಅಷ್ಟಸಿದ್ಧಿ ಮತ್ತು ನವನಿಧಿಗಳನ್ನು ನೀಡುತ್ತಾಳೆ. ಮನಸ್ಸಿಗೆ ಶಾಂತಿ, ವಿದ್ಯೆಯಲ್ಲಿ ಪ್ರಗತಿ, ಆಧ್ಯಾತ್ಮಿಕ ಬೆಳವಣಿಗೆ ದೊರೆಯುತ್ತದೆ. ಭಕ್ತರಲ್ಲಿ ಭಕ್ತಿ, ತ್ಯಾಗ, ಸತ್ಪ್ರವೃತ್ತಿ ಬಲವಾಗುತ್ತದೆ. ಅಂದರೆ ನವರಾತ್ರಿಯ ಕೊನೆಯ ದಿನ ಮಹಾನವಮಿಯಂದು ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುವುದು ನಮ್ಮ ಜೀವನದಲ್ಲಿ ಸರ್ವತೋಮುಖ ಸಿದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆಯಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮೋಟಿವೇಶನಲ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.